ರಸಗಳನ್ನು ಅಭಿನಯಿಸಲಿಕ್ಕೆ ಸಾಧ್ಯನಾ? ನವರಸ ನಟನೆ ಅನ್ನೋದು ಇದೆಯಾ? ರಸಗಳು ಅಂದರೆ ಏನು? ರಸಗಳು ಒಂದು ಪಾತ್ರದಲ್ಲಿ ಅಥವಾ ಒಂದು ನಟನ ಅಭಿನಯವಾಗಿ ನೋಡೋಕ್ಕೆ ಸಾಧ್ಯನಾ? ಹಾಗಿದ್ರೆ ಅದು ಹೇಗೆ ಪರಿಭಾವಿಸಬೇಕು? ಮಿತ್ರರೇ, ನೀವು ಈ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ಈ ವಿಡಿಯೋದಲ್ಲಿ ನೋಡುವ ನಟ ದಿಗ್ಗಜರು ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಶ್ರೀನಿವಾಸ ಮೂರ್ತಿ ಇರ್ಬೋದು, ಮುಸುರಿ ಕೃಷ್ಣಮೂರ್ತಿ ಇರ್ಬೋದು, ಇನ್ನು ಅನೇಕರು ಈ ಚಿತ್ರದಲ್ಲಿ ನೀವು ನೋಡ್ಬೋದು. ಇವರೆಲ್ಲ ಅದ್ಭುತ ನಟ ದಿಗ್ಗಜರು ಅನ್ನೋದ್ರ ಬಗ್ಗೆ ಯಾವ ಅನುಮಾನವೂ ಇಲ್ಲ. ಇವರು ಬರೀ ನಟರಷ್ಟೇ ಅಲ್ಲ, ಇನ್ಸ್ಟಿಟ್ಯೂಷನ್ ಇದ್ದ ಹಾಗೆ. ಹಾಗಂತ ಇವರನ್ನು ಕಾಪಿ ಮಾಡಬೇಕು, ಇವರು ಅನುಕರಣೆ ಮಾಡಬೇಕು ಅನ್ನೋದಲ್ಲ. ಆದರೆ ಇವರಿಂದ ಕಲಿಯುವಂಥದ್ದು, ತಿಳಿಯುವಂಥದ್ದು, ಇವರ ಅಭಿನಯ ನೋಡಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವಂಥ ತುಂಬ ವಿಷಯಗಳು ಇವರ ನಟನೆಯಲ್ಲಿರುತ್ತೆ. ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ವಾಯ್ಸ್ ಕಲ್ಚರ್ ಇರ್ಬೋದು, ವಾಯ್ಸ್ ಮಾಡ್ಯುಲೇಷನ್ ಇರ್ಬೋದು, ಇವೆಲ್ಲವೂ ಕೂಡ ಇವರುಗಳಿಂದ ಸಾಕಷ್ಟು ಇನ್ಸ್ಪೈರ್ ಆಗುವಂಥ ಅವಕಾಶ ನಮಗಿರುತ್ತೆ. ಅಭಿನಯದಲ್ಲಿ ರಿಯಲಿಸ್ಟಿಕ್ ಅಪ್ರೋಚ್ ಇದೆಯಲ್ಲ, ಅದು ಸ್ವಲ್ಪ ಕಷ್ಟನೇ ಅದು. ಅದರಲ್ಲೂ ಐತಿಹಾಸಿಕ ಪಾತ್ರಗಳನ್ನು ಇಷ್ಟು ರಿಯಲಿಸ್ಟಿಕ್ಕಾಗಿ, ಇಷ್ಟು ಹತ್ತಿರವಾಗುವಂತೆ ಅಭಿನಯಿಸುವುದು ಅನ್ನೋದು ಅಷ್ಟು ನಾಲೆಡ್ಜು, ಅಷ್ಟು ಪರಿಪಕ್ವತೆ ಮತ್ತು ಆ ಪಾತ್ರಗಳನ್ನು ಸ್ವೀಕರಿಸಿದ ರೀತಿ, ಆ ಪಾತ್ರದಲ್ಲಿ ತಲ್ಲೀನರಾಗುವಂಥ ಆ ಅಂಶಗಳು ನಾವು ಈ ನಾಟಕಗಳಿಂದೆಲ್ಲ ತಿಳ್ಕೊಬೋದು. ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಭಾಳ ಮುಖ್ಯವಾಗುವಂಥದ್ದು ಕಾಲ, ದೇಶ ಮತ್ತು ಪಾತ್ರ. ಇವುಗಳ ಅರಿವಿಲ್ಲ ಅಂತಂದರೆ ನೀವು ಒಂದು ಪಾತ್ರವನ್ನು ಡಿಸೈನ್ ಮಾಡ್ಕೊಳಕ್ಕಾಗಲ್ಲ, ಪಾತ್ರದ ಬಾಡಿ ಲ್ಯಾಂಗ್ವೇಜು ನೀವು ಅರ್ಥ ಮಾಡ್ಕೊಳಕ್ಕಾಗಲ್ಲ, ವಾಯ್ಸ್ ಮಾಡ್ಯುಲೇಷನ್ ಮಾಡೋಕ್ಕಾಗಲ್ಲ. ಆ ಪಾತ್ರದ ಸಂಸ್ಕೃತಿ, ಶಿಕ್ಷಣ, ಸಂಸ್ಕಾರ, ಪಾತ್ರಕ್ಕಿರುವ ಅರಿವು ಇವೆಲ್ಲವೂ ಕೂಡ ಪಾತ್ರ ಪೋಷಣೆಗೆ ತಿಳಿದುಕೊಳ್ಳಲೇಬೇಕಾಗುತ್ತೆ. ಕಾಲ ಅಂದರೆ ಏನು? ಕಾಲ ಅಂದರೆ ಯಾವ ಕಾಲಘಟ್ಟದಲ್ಲಿ ಈ ಪಾತ್ರ ಇತ್ತು, ಆ ಪಾತ್ರದ ಸ್ಟೇಟಸ್ ಏನು, ಆ ಕಾಲದ ಸಂಸ್ಕೃತಿ ಯಾವ ಥರದ್ದು, ವೇಷಭೂಷಣ ಯಾವ ಥರದ್ದು, ಯಾವ ಪೊಸಿಷನಲ್ಲಿ. ಈ ಉದಾಹರಣೆಗೆ ಮಹಾಕವಿ ಕಾಳಿದಾಸ ಅಂತ ಬಂದಾಗ ನಮಗೆ ಕಣ್ಣಿಗೆ ತಕ್ಷಣ ಕಾಣುವಂಥದ್ದು ಅಭಿಜ್ಞಾನ ಶಾಕುಂತಲ, ಶೃಂಗಾರ ಕಾವ್ಯ, ನಾಟಕ, ಮೇಘದೂತ, ಕುಮಾರ ಸಂಭವ, ಋತುಸಂಹಾರ, ಇಂಥ ಅದ್ಭುತವಾದ ಕಾವ್ಯಗಳು ನಮ್ಮ ಕಣ್ಣ ಮುಂದೆ ಬಂದ್ಬಿಡ್ತವೆ. ಹಾಗಾಗಿ ಪಾತ್ರ ಮಾಡುವ ನಟರಿಗೆ ಪಾತ್ರವೊಂದರ ಸ್ಪಷ್ಟ ಕಲ್ಪನೆ, ಚಿತ್ರಣ ಸಿದ್ಧಗೊಳಿಸ್ಕೋಬೇಕಾಗ್ತದೆ. ನಾನು ಈ ಹಿಂದೆ ಅಬ್ಸರ್ವೇಷನ್ ಬಗ್ಗೆ ನಿಮ್ಗೆ ಹೇಳಿದ್ದೆ, ಅಬ್ಸರ್ವೇಷನ್ ವೆರಿ ಇಂಪಾರ್ಟೆಂಟ್ ಅಂತ. ನೀವು ಅಬ್ಸರ್ವೇಷನ್ ಅಂತಂದರೆ ಖಂಡಿತ ತಿಳ್ಕೊಳ್ಳಿ, ಅಬ್ಸರ್ವೇಷನ್ ಅಂದರೆ ಅನುಕರಣೆ ಅಲ್ಲ. ರಿಯಲ್ ಆದ ವ್ಯಕ್ತಿಗಳ ಅಬ್ಸರ್ವ್ ಮಾಡಿದ್ರು ಸರಿ, ಒಂದು ಸಿನಿಮಾದ್ದು ಅಥವಾ ಇನ್ನೊಂದು ಯಾವುದೋ ನೀವು ಅಬ್ಸರ್ವೇಷನ್ ಮಾಡಿದ್ರು ಕೂಡ ನೀವು ಗಮನಿಸಬೇಕಾದ್ದು ನಟ ಒಬ್ಬ ಪಾತ್ರವಾಗ್ತಾನೆ, ಹೇಗೆ ತನ್ನ ತಯಾರಿಯನ್ನು ನಡೆಸಿಕೊಂಡಿರ್ಬೋದು.
ಕುಂತೀಸುತೋ ರಾವಣ ಕುಂಭಕರ್ಣ.
ಕಾ ಪಾಂಡು ಪತ್ನಿ ಗೃಹಭೂಷಣಂ ಕಿಂ ಕೋ ರಾಮಶತ್ರು ಕಿಂ ಅಗಸ್ತ್ಯ ಜನ್ಮ ಕಃ ಸೂರ್ಯಪುತ್ರ.
<laughs> ವಿಪರೀತ ಪೃಚ್ಛ. ಕುಂತಿ ಸುತೋ ರಾವಣ ಕುಂಭಕರ್ಣ. ಪಾಂಡುರಾಜನ ಪತ್ನಿ ಯಾರು?
ಕುಂತಿ.
ಮನೆಗೆ ಭೂಷಣನಾರು?
ಸುತ.
ರಾಮನ ಶತ್ರು ಯಾರು?
ರಾವಣ.
ಅಗಸ್ತ್ಯನು ಹುಟ್ಟಿದ್ದು?
ಕುಂಭ.
ಸೂರ್ಯಪುತ್ರ?
ಕರ್ಣ.
ಕುಂತಿ ಸುತೋ ರಾವಣ ಕುಂಭಕರ್ಣ.
ಮಿತ್ರರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯಮಾಡಿ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. Thank you.